ಏ ಬಾರ ಇಲ್ಲೇ ಬರ್ನ.
ಎಲ್ಲಿ ಹೋಪ ಮತ್ತ?
ಆ ಗುರು ಬಂದಾನಂತ ಹೋಗಿ ಬೇಡ ಬರ.
ಏ ಸುಳ್ಳ ತಿಲ್ತಪ್ಪ ಅದಕ್ಕ ಮತ್ತೆ ಹೋಲ್ ಬಿಡಕ.
ನೀವು ಹಿಂಗೆ ಮಾಡ್ಕೋದು ಕೂತಾನ ಅಂತ ಡೂಪ್ಲಿಕೇಟ್ ಗುರುಗಳೆಲ್ಲ ಹಿಂಗೆ ಬೆಳಕತ್ತಾರ.
ಏ ಚಲೋ ಆತು.
ಬಾ ಬರ್ನ ಹತ್ತ.
ನಮಸ್ಕಾರ ಗುರು.
ನಮಸ್ಕಾರಪ್ಪ ಬಾ.
ನಮ್ದು ಎಮ್ಮಿ ಬರೋಬ್ಬರಿ ಹಿಂಡೋತಾಗೈತ್ರಿ, ಅದಕ್ಕೊಂದು ಚೀಟಿ ಮಾಡಿ ಕೊಟ್ರೆ ಚಲೋ ಆಕತ್ರಿ.
ಹಾ, ಯಾವಾಗಿಂದ?
ನಾನು ಒಂದು 15 ದಿವಸ ಆತ್ರಿ.
ಹೌದು. ಈಗ ನಾ ಎರಡು ತಗೋ, ಕೊಳ ಕಟ್ಟಿದ್ನ ಬರೋಬರಿ ಆಗ್ತೈತಿ.
ಹಾಂ
ಹಾ,
ಹಾಂ ಸರ್.
ದಕ್ಷಿಣ ಆಟ್ ಕೊಡಪ್ಪ.
ನಮಸ್ಕಾರ ಗುರುಗಳ.
ನಮಸ್ಕಾರ ಗುರು.
ಅಲ್ಲ ಅವನು ಇವ್ರಾಗ ಬಂದ್ರೂಪ. ಬರ್ರಿ, ಯಾವ್ರವ್ರ ನೀವ?
ನಮ್ದಿಲ್ಲೇ ದಡ್ಡೂರಿ.
ದಡ್ಡೂರ ಅವ್ರಿ.
ನಿಮ್ಮ ಸಮಸ್ಯೆ ಏನೈತೆ ಹೇಳ್ರಲ್ಲ.
ನಮ್ಮ ಸಮಸ್ಯೆಗಳು ಭಾಳ ಅದಾವ್ರಿ. ಯಾವ್ಯಾವ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀರಿ ನೀವು?
ನೋಡ್ರಿ, ನಾ ನಿಮ್ದು ಇಲಿ ಇತ್ತಂದ್ರ ಹುಲಿ ಮಾಡ್ತೀನಿ, ಹುಲಿ ಇತ್ತಂದ್ರ ಇಲಿ ಮಾಡ್ತೀನಿ, ಹಂಗ ನಿಮ್ ಕಡೆ ಸುಣ್ಣ ಇತ್ತಂದ್ರ ಬೆಣ್ಣಿ ಮಾಡ್ತೀನಿ, ಬೆಣ್ಣೆ ಇತ್ತಂದ್ರ ಸುಣ್ಣ ಮಾಡ್ತೀನಿ. ನಿಮಗೆ ಏನ್ ಮಾಡ್ಬೇಕಾಗೈತಿ ಅದನ್ನ ಹೇಳ್ರಿ.
ಬಟಾಟೆ ರೀ.
ಬಟಾಟೆ ರೀ?
ನಮ್ಮ ಕಡೆ ಗುರುಗಳು ಬರೋದಾರ್ರಿ, ಬಟಾಟೆ ಬಂಗಾರ ಮಾಡ್ತಾರ್ರಿ.
ಹಾ, ಎಲ್ದಾರ್ರಿ ಈಗ ಅವ್ರ ಗುರುಗಳು?
ಅವ್ರು ಅದಾರ ಹಿಮಾಲಯಕ್ಕ ತಪಸ್ಸಿ ಹೋಗ್ಯಾರ, ಮತ್ತು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ಲಕ್ಕೆ ಹೋಗ್ಯಾರ.
ಅಷ್ಟು ದೊಡ್ಡ ಗುರುಗಳನ್ರಿ ಅವ್ರು?
ಏ ನಿಮ್ಕೋ ದೊಡ್ಡ ಗುರುಗಳ್ರಿ ಅವ್ರು.
ಹೌದ್ರಿ?
ಹಾಂ,
ಅದಿರ್ಲಿ ಬಿಡ್ರಿ, ನೀವು ನಮ್ಮ ಕಡೆ ಬಂದದ್ರಿ.
ನಮ್ಮದು ಆಕಳೊಂದು ಗಬ್ಬ ಐತ್ರಿ, ಅದು ಹೋರಿಕರ ಅಯ್ಯೋ ಹಂಗೆ ಸ್ವಲ್ಪ ಒಂದು ಏನು ಚೀಟಿ ಗಿಟಿ ಮಾಡಿ ಕೊಟ್ರಿ.
ಹೋರಿಕರ ರೀ ಮಾಡ್ಬೋದಿತ್ ಕರ್ರಿ, ನೀವು ಬೇರೆಯವ್ರವ್ರಲ್ಲ ರೀ.
ಬೇರೆಯವ್ರಾಗ ಏನು ಮಾಡ್ಕೊಡಂಗಿಲ್ಲ ಗುರುಗಳು ನೀವು?
ನಾವು ಬೇರೆಯವ್ರಾಗಿ ಮಾಡ್ಕೊಡುದಿಲ್ರಿ.
ಅಂದ್ರೆ ಬೇರೆಯವ್ರಾಗ ಚೀಟಿ ಮಾಡ್ಕೊಡಂಗಿಲ್ಲ ಹಂಗಾರೆ ನೀವು?
ನಾವು ಬೇರೆಯವ್ರಾಗಿ ಮಾಡ್ಕೊಡಂಗಿಲ್ರಿ, ನಾವು ಇದ್ದೂರಾಗ ಅಷ್ಟೇ ಮಾಡ್ಕೊಡ್ತೀವ್ರಿ.
ಬೇರೆಯವ್ರವ್ರು ಅಂದ್ರೆ ಅಷ್ಟಾಗಿ ಸಿಟ್ರಿ ನಿಮ್ಗೆ. ನಾವು ರೊಕ್ಕನ ಕೊಡ್ತಾರೆ, ಹುಂಚೆ ಕಪ್ಪ ಕೊಡ್ತೇವೆ ನಿಮಗೆ.
ನೀವು ರೊಕ್ಕನ ಕೊಡ್ತೀರಿ ಕರ್ರಿ, ನಮಗೆ ಮಾಡಕ್ ಆಗುದಿಲ್ರಿ.
ಬೇರೆಯವ್ರ ಒಂದು ಹೆಲ್ಪ್ ಮಾಡಂಗಿಲ್ಲ ಅಂತೀರಿ, ಚೀಟಿ ಮಾಡ್ಕೊಡಂಗಿಲ್ಲ ಅಂತೀರಿ, ಊರಾಗ ಇರಾಕ್ ಬಿಡಂಗಿಲ್ಲ ಅಂತೀರಿ, ಹಿಂಗೆ ಕರಿ ಗುರುಗಳು ನೀವು?
ಹೇ ಹಂಗೇನಿಲ್ರಿ, ನಾವು ಚೀಟಿ ಅಷ್ಟೇ ಮಾಡಿಕೊಡುದಿಲ್ರಿ, ನಮಗೇನ್ ಬೇರೆಯವ್ರ ಮೇಲೆ ಸಿಟ್ಟಿಲ್ರಿಪ್ಪ.
ಅಂದ್ರೆ ನೀವೇ ನಮ್ಮ ಅಣ್ಣನ ಊರು ಬಿಡ್ಸಕ್ಕೆ ಪ್ರಯತ್ನ ಮಾಡ್ಲಿ ಅಂತೀರಿ ಹಂಗಾರ?
ನಿಮ್ಮ ಅಣ್ಣ ಯಾರ್ರಿ? ಅವ್ರನ್ನ ಯಾಕೆ ಊರು ಬಿಡಿಸಲ್ರಿ?
ನಿಮ್ಗೆ ಗೊತ್ತಿಲ್ಲ ನಮ್ಮ ಅಣ್ಣ ಯಾರಂತ ಹೇಳ್ರಿ.
ಗೊತ್ತಿಲ್ರಿ. ಮತ್ತು ಈ ಗದ್ದಿಗೆ ಮುಟ್ಟಿ ಹಾನಿ ಮಾಡಿ ಹೇಳ್ತೇನೆ ರೀ, ನಾ ಯಾರನ್ನೂ ಊರ್ ಬಿಡ್ಸಕ್ಕೆ ಪ್ರಯತ್ನ ಮಾಡಿಲ್ರಿ, ಮಾಡೋದು ಇಲ್ರಿ. ನಾ ಪೂಜೆ ಮಾಡೋ ದೇವ್ರ ಮೇಲೆ ಹಾನಿ ಮಾಡಿ ಹೇಳ್ತೇನೆ ರೀ, ಮತ್ತು ನನ್ನ ಹೆಂಡ್ರ ಮಕ್ಕಳ ಮೇಲೆ ಹಾನಿ ಮಾಡಿ ಹೇಳ್ತೇನೆ ರೀ. ನಾ ಯಾರು ಉಸಾಬರಿನೂ ಮಾಡಿಲ್ರಿ, ಮಾಡೋದು ಇಲ್ರಿ. ನಂಗೂ ಸಂಸಾರ ಐತ್ರಿ, ನನಗೂ ಹೆಂಡ್ರ ಮಕ್ಕಳು ಅದಾರ. ನಾ ಯಾಕೆ ಇನ್ನೊಬ್ರ ಹೊಟ್ಟೆ ಮೇಲೆ ಕಾಲು ಕೂಡ್ಲಿ ಹೇಳ್ರಿ?
ನಮ್ಮ ಕಡೆ ಪ್ರೂಫ್ ಐತ್ರಿ, ಹಂಗೆ ಮಾತಾಡಂಗಿಲ್ಲ ಗುರುಗಳ ನಾವು.
ತೋರ್ಸ್ರಲ್ಲ, ಏನೇ ತೋರ್ಸ್ರಲ್ಲ, ನಾನು ಸ್ವಲ್ಪ ನೋಡ್ತೀನಿ, ತೋರ್ಸ್ರಲ್ಲ.
ಏ ತೋರ್ಸೋ ವಿಡಿಯೋ ತೋರ್ಸೋ ಅವ್ರಿಗೆ, ತೋರ್ಸು.
ಪ್ರೂಫ್ ಸಾಕ್ರಲ್ಲ ಗುರುಗಳ. ಈಗ
ಸಾಕಿರ್ಲೆ, ತಪ್ಪಾತ್ರಿ ನನ್ನ ಕಡೆ.
ಈಗರೆ ಗೊತ್ತನ್ರಿ ಇವ್ರು ಅಣ್ಣ ಯಾರತ್ತೇಳಿ.
ಹ್ಞೂ ರೀ, ಈಗ ಗೊತ್ತಾತ್ರಲ್ಲ.
ದೇವ್ರ ಹೆಂಡ್ರ ಮಕ್ಕಳಕ್ಕಿಂತ ನಿಮಗೆ ವಿಡಿಯೋದಾಗ ಇದ್ದವ್ರು ಹೆಚ್ಚತನ್ರಿ.
ಹಂಗಲ್ರಿ, ಅದು ನನ್ನ ಪರ್ಸ್ನಲ್ ರಲ್ಲ.
ಪರ್ಸ್ನಲ್ ಇದ್ರೆ ಅದನ್ನ ನೀವು ನಿಮ್ಮ ಮನ್ಯಾಗ ಇಟ್ಕೋರಿ, ಗುರುವಿನ ಸಂದ ಯಾಕ್ರಿ ಬಿಟ್ಬಿಡ್ರಿನಲ್ಲ. ಅದೇನೋ ಗಾದೆ ಮಾತು ಹೇಳ್ತಾರಲ್ಲ, ಗುರುಗಳು ನಿಂತು ಸುಸು ಮಾಡ್ರ ಹುಡುಗರು ಓಡಾಡ್ಕೊಂಡು ಸುಸು ಮಾಡ್ರ ಅಂತ. ನಿಮ್ಮಂಥವ್ರಿಂದ ಸಮಾಜ ಹಾಳಾಗತ್ರಿ, ಬಿಟ್ಬಿಡ್ರಿನಲ್ಲ.
ತಪ್ಪಾತ್ರಲ್ಲ ನನ್ನ ಕಡೆ. ಇದೊಂದ್ಸಲ ಒಟ್ಟು ಕ್ಷಮಾ ಮಾಡ್ರಿ, ಇನ್ನೊಮ್ಮೆ ಈ ರೀತಿ ಆಗ್ಬಾರ್ದಂಗೆ ನೋಡ್ಕೋತೇನೆ ರೀ. ಮತ್ತು ಅವ್ರಿಗೆ ನಾವು ಈ ರೀತಿ ಅನ್ಬಾರ್ದೈತ್ರಿ. ಭಾಳ ಒಳ್ಳೆಯ ಗುಣ ಇರೋರ್ದು, ಅವ್ರು ಭಾಳ ಸಂಭಾವಿತರದವ್ರು. ಅವ್ರಿಗೆ ಅಂದದ್ದು ನಮ್ಮ ಕಡೆನ ತಪ್ಪಾತ್ರಿ. ಇದು ಸಲ ಕ್ಷಮಾ ಮಾಡ್ರಿ ಇದೊಂದ್ಸಲ.
ಅಲ್ರಿ ಗುರುಗಳ, ನಮ್ಮ ಅಣ್ಣಂದಿನ ಮದುವೆ ಆಗಿಲ್ರಿ, ಮೊದಲು ಏನು ಸಿಗೋಲ್ಲ ಯಾವ್ರಿ. ನೀವು ಮಾಡಿ ಹೊಲಸ ಕೆಲಸ ಎಲ್ಲ ನಮ್ಮ ಅಣ್ಣನ ಮೇಲೆ ಹಾಕ್ಯಾರಲ್ಲ, ನಾಳೆ ನಮ್ಮ ಅಣ್ಣ ಯಾರನ್ನ ಕೊಡ್ತಾರೆ? ಸ್ವಲ್ಪ ವಿಚಾರ ಮಾಡ್ಯಾರ ಏನ್ರಿ?
ಹೇ ಹಂಗೇನು ಅನ್ಬೇಡ್ರಿ, ಮದುವೆಗೆ ಏನು ಹೆಲ್ಪ್ ಬೇಕು ಹೇಳ್ರಲ್ಲ, ಮಾಡೋಣ್ರಿ.
ನಿಮ್ದೇನು ಬ್ಯಾಡ್ರಿ, ಅವ್ನ ಪಾಡಿಗೆ ಅವ್ನು ಬಿಟ್ಬಿಡ್ರಿ, ನಿಮ್ಮ ಪಾಡಿಗೆ ನೀವು ಬಿಡ್ರಿ.
ನಾ ಇನ್ನೇನು ಅವ್ರು ಉಸಾವರಿ ಮಾಡೋದಿಲ್ಲ ರೀ, ನೀವೇನು ಒಟ್ಟು ಕಾಳಜಿ ಮಾಡಬೇಡ್ರಿ, ಆತಿಲ್ರಿ?
ಉಸಾಬರ್ ಮಾಡ್ರಲ್ಲ, ವಿಡಿಯೋ ಎಲ್ಲಾರ ಕಡೆ ಹೋಗ್ತೈತೆ, ಇದು ಮಾತ್ರ ಗಚ್ಚೆ.
ಹೇ ರೀ, ಹಂಗೇನು ಅನ್ಬೇಡ್ರಿ. ಒಂದು 5 ಲಕ್ಷ ರೂಪಾಯಿ ಕೊಡ್ತೀನಿ, ಮುಗ್ಸ್ಕೊಂಬಿಡ್ರಲ್ಲ.
ನಾಣ 5 ಲಕ್ಷ ರೂಪಾಯಿ ಕೊಡ್ತೇನೆ ನಿಮಗೆ ರೀ, ನೀವು ಜಾಗ ಖಾಲಿ ಮಾಡ್ರಿ. ಇದರಿಂದ ನಮ್ಮ ಊರ ನಮ್ಮ ಸಮಾಜ ಚಲೋ ಉಳಿತೈತೆ.
ಏ ಅರ್ಜುನ ಬಾಲ,
ನಮಸ್ಕಾರ ಗುರು.
ಹಿಂಗ್ಯಾಕೆ ಮುಸುಕ್ ಹಾಕೊಂಡ್ ಹೊಂಟದಿ?
ಯಾರೋ ತಪ್ಪು ಮಾಡಿದಕ್ಕ ನಾವ್ ಹೆಂಗ ಮುಸುಕಾಕೊಂಡ್ ತಿರ್ಗಾಡೋ ಪರಿಸ್ಥಿತಿ ಬಂದತ್ ನೋಡ್ರಿ ಗುರುಗಳು.
ಇರ್ಲಿ ತಗೋಪ್ಪ, ತೆಗಿ ಇರ್ಲಿ.
ರೀ ಗುರುಗಳು, ಒಂದು ಮಾತು ಕೇಳ್ಬೇಕು ಅನ್ಕೊಂಡಿನ್ರಿ ಗುರುಗಳು ನಿಮ್ಗ.
ಹ್ಞೂ ಕೇಳಲ್ಲ ಏನು?
ಅದ ರೀ ಗುರುಗಳ, ನಿಮ್ದು ವಿಡಿಯೋ ಭಾಳ ಚಲೋ ಐತ್ರಿ ಗುರುಗಳು ಮೊನ್ನೆದ.
ಅದ ವಿಡಿಯೋ ನೋಡ್ಯಾನ ಆಮೇಲೆ ನಿಂಗೂ ತೋರಿಸ್ರನ?
ಹ್ಞೂ ರೀ ಗುರುಗಳು, ನೋಡಿದೇವ್ರಿ ಗುರುಗಳು. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಗುರುಗಳ.
ಏ ಬಿಡೋ, ಊರ್ ಮಂದಿಗೆ ಎಲ್ಲ ಗೊತ್ತೈತಿ, ಅದ್ರ ಹೊಸದೇನೈತಿ? ಊರ್ ಮಂದಿಗೆನ ನಮ್ಮ ಹೊಲ್ದಾನ್ ಜೋಳ ಕೇಳಕ್ಕಾಗಿಲ್ಲ. ನೀ ಊರ್ ಪವಣೆ, ನೀ ಏನ್ ಕೇಳಾವದ ಹೇಳು?
ಅಲ್ರಿ ಗುರುಗಳ, ನಾ ಏನ್ ಹೇಳತ್ತೀನಿ, ನೀವೇನ್ ಹೇಳಕತ್ತೀರಿ? ವಿಡಿಯೋ ನೋಡಿದ್ರ ನಿಮ್ಮ ಹೊಲ್ದಾಗಿನ ಜೋಳ ನಾ ಯಾಕೆ ಕೇಳ್ಬೇಕ್ರಿ? ಭಾರಿ ಆತ್ರಪ್ಪ ನಿಮ್ದು ಬಿ.
ವಿಡಿಯೋದ ಹೇಳಿದಿಲ್ಲ?
ಅದನ್ನ ಹೇಳೇನ್ರಿ. ಮೊನ್ನೆ ಪ್ರವಚನ ಹೇಳ್ರಿ, ಅದು ಮಸ್ತ್ ವಿಡಿಯೋ ಐತ್ರಿ.
ಹೌದಾ? ನಾ ಬ್ಯಾರೆ ತಿಳ್ಕೊಂಡ್ ಹೇಳ.
ಆದ್ರೂ ಗುರುಗಳ ನೀವ್ ಹಿಂಗ ಅನ್ಬಾರ್ದಾಗಿತ್ರಿ ನನಗ.
ಏನ್ ಅನ್ನಿಪ್ಪ ನಿನಗ ನಾ ಈಗ ಅಂತದ?
ನಿಮ್ಕಿಂತ ವಯಸ್ಸಾಗ ಗುರುಗಳನ್ನ ದೊಡ್ಡವ ಅದನ್ರಿ, ಬಟ್ ನಮಗೆ ನೀವು ಕಿಮ್ಮತ್ತನ ಕೊಡುವಾರಿ.
ನೀ ವಯಸ್ಸದಾಗ ದೊಡ್ಡವದಿ ಕರೆ, ಜ್ಞಾನದೊಳಗ, ವಿದ್ಯೆಯೊಳಗ, ಶಾಣೆತನದೊಳಗ ನಾನಾ ದೊಡ್ಡವ. ನಾನು ಮೀರಿಸೋರು ಯಾರು ಇಲ್ಲ ಇಲ್ಲಿ. ಅದಕ್ಕೆ ನಾನು ನಿನಗೆ ಕಿಮ್ಮತ್ ಕೊಡಂಗಿಲ್ಲ. ಅದ್ರೊಳಗೆ ಏನೈತೆ ಅಂತದ?
ನಾ ಬ್ಯಾರೆ ಊರಾವ ಅದನ್ರಿ, ನನಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ನಡೀತ್ರಿ ಬಿಡ್ರಿ. ಆದ್ರ ಇದ್ದ ಊರವ್ರಿಗೆ ಕಿಮ್ಮತ್ ಕೊಡ್ರಿ.
ಏ ಬಿಡೋ, ಅವಕ್ಕ ಅವಕ್ಕ ತಾಳ್ಮೇಳಿಲ್ಲ. ನೀ ಏನ್ ಹೇಳ್ತಿ? ಮಳ್ಳ ಮಳ್ಳ ಹೋಗ.
ಅವ್ರವ್ರೊಳಗೆ ಜಗಳ ಹಚ್ಚಿ ನಿಮ್ಮ ಬ್ಯಾಳೆ ಬೇಸ್ಕೊಳಕತ್ರಿ ಅಂದ್ರೂ ಮಸ್ತ್ ಇದ್ರಿ ಬಿಡ್ರಿ ಗುರುಗಳನ್ನ.
ಹ್ಞೂಪ, ನಾನು ಬದುಕ್ಬೇಕಲ್ಲ, ನಂದು ದೊಡ್ಡದೈತಿ ಫ್ಯಾಮ್ಲಿ.
ಗುರುಗಳ ಹಿಂಗೆ ಹೇಳ್ತಾನಂತ ತಪ್ಪು ತಿಳ್ಕೊಬ್ಯಾಡ್ರಿ.
ಇಲ್ಲ ತಿಳ್ಕೋದಲ್ಲ, ಹೇಳ.
ಗುರುಗಳು ನಿಮ್ಮ ಬಗ್ಗೆ ನಿಮ್ಮ ಫ್ಯಾಮಿಲಿ ಬಗ್ಗೆ ಇಡೀ ಊರ್ ಮಂದಿಗೆಲ್ಲ ಗುರ್ತೈತಿ. ಎಲ್ಲಾರು ಕೂಡಿ ಬಂದ ನಿಮ್ ಹೊಲ್ದಾಗಿನ ಜೋಳ ಕಿತ್ತು ಹೋದ್ರಂದ್ರ ಏನ್ ಮಾಡ್ತೀರಿ?
ಅರ್ಜುನ, ನೀ ಹೇಳೋದೆಲ್ಲ ಕರೆ ಐತಿ ಕರೆ. ಅವರೆಲ್ಲ ಕೂಡಿ ನಮ್ಮ ಹೊಲ್ದಾನ ಜೋಳ ಕೇಳ್ತಾರ ಅನ್ನೋದು ಡೌಟ್ ಐತಿ. ಕೂಡ್ಲಿ ಹೇಳ ಅವ್ರ ಮೊದಲು ಕೂಡ್ಲಿ ಜೋಳಾರ ಕೇಳಿ ಐನ್ ಬಂದದ್ ಬರ್ಲಿ ನೋಡುನು. ಹಾ.
ಲಾಸ್ಟ್ ಒಂದ್ ಮಾತ್ರ ಗುರುಗಳ, ಆದ್ರೂ ವಿಡಿಯೋ ಮಸ್ತ್ ಐತ್ರಿ ಗುರುಗಳ.